ರಾಜ್ಯ ಅಲೆಮಾರಿ ನಿಗಮದ ಅಧ್ಯಕ್ಷೆ ಜಿ. ಪಲ್ಲವಿ ಅವರ ಮೇಲೆ ನಡೆದ ಹಲ್ಲೆ ಯತ್ನವನ್ನ ಜಿಲ್ಲಾ ಕೊರಮ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘ ತೀವ್ರವಾಗಿ ಖಂಡಿಸ್ತಾ ಇದೆ ಎಂದು ಜಿಲ್ಲಾಧ್ಯಕ್ಷ ಫಕೀರಪ್ಪ ಭಜಂತ್ರಿ ಹೇಳಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನಲ್ಲಿ ನಡೆದ ಸಭೆಯೊಂದರಲ್ಲಿ ಜಿ. ಪಲ್ಲವಿ ಮತ್ತು ಪ್ರಭಾವತಿ ಅವರ ಮೇಲೆ ಹಲ್ಲೆ ಮಾಡಲಾಗಿದೆ. ಮಹಿಳೆ ಎಂದು ನೋಡದೆ ಅಸಭ್ಯವಾಗಿ ವರ್ತಿಸಲಾಗಿದೆ. ಮೈಮೇಲಿನ ಬಟ್ಟೆ ಎಳೆಯಲಾಗಿದೆ. ಇದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಸಭೆಯ ವಿಚಾರಗಳು ಏನೇ ಇರಲಿ, ಮಹಿಳೆಯೊಬ್ಬರ ಮೇಲೆ ಈ ರೀತಿ ಶೋಷಣೆ ನಡೆದಿರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತದ್ದು ಎಂದರು.
ವಂದಿಸುತ್ತಾ ಈ ದಿವಸ ನಾವು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ 7/2025ರ ಶನಿವಾರ ದಿನ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕರ್ನಾಟಕ ರಾಜ್ಯ SC ಅಲೆಮಾರಿ ಮುಖಂಡರ ಒಂದು 51 ಜನರ ಒಂದು ಸಭೆಯನ್ನ ಕರೆಯಲಾಗಿತ್ತು. ಆ ಸಭೆಗೆ ಎಲ್ಲ ಸಮಾಜದ 51 ಸಮಾಜದ ಮುಖಂಡರುಗಳು ಕೂಡ ಆಹ್ವಾನಿಸಿದ್ದರು. ಆ ಸಭೆಯಲ್ಲಿ ಶ್ರೀಯುತ ಎಚ್ ಆಂಜನೇಯ ಅವರು ಆ ಸಭೆಯ ನೇತೃತ್ವ ವಹಿಸಿದ್ರು. ಅವರ ಜೊತೆಯಲ್ಲಿ ಹಲವಾರು ಮುಖಂಡರುಗಳು ಕೂಡ ಇದ್ದರು. ಆ ಸಭೆಯಲ್ಲಿ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಜಿ. ಪಲ್ಲವಿ ಅವರು ನಮ್ಮ ಸಮಾಜದ ಕೊರಮ ಜನಾಂಗದ ಏಕೈಕ ಒಂದು ಮಹಿಳೆ ಮತ್ತು ಒಂದು ಉನ್ನತ ಸ್ಥಾನ ಹೊಂದಿರಂತಹ ಮಹಿಳೆಯಾಗಿರ್ತಾರೆ. ಆ ಮಹಿಳೆ ಅವರಿಗೆ ಮತ್ತು ಪ್ರಭಾವತಿ ಅಂತ ಅವರಿಬ್ಬರ ಮೇಲೆ ಹಲವು ಏನು ಅಲ್ಲೇ ಆ ಸಭೆಯಲ್ಲಿ ಇದ್ದಂತಹ BJP ಪ್ರಚೋದಿತ ಮುಖಂಡರುಗಳು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆ ಮಾಡಿದವರ ವಿರುದ್ಧ FIR ದಾಖಲಾಗಿದೆ. ಆ ದಾಖಲಾದವ್ರನ್ನ ಎಲ್ಲರನ್ನು ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಹಾಗೂ ಮಹಿಳೆಯರ ಮೇಲೆ ಈ ರೀತಿ ಒಬ್ಬ ಮಾಜಿ ಸಚಿವರ ಸಮ್ಮುಖದಲ್ಲಿಯೇ ಏನು ಒಂದು ಹಲ್ಲೆಯ ಯತ್ನ ನಡೆದಿದೆ, ಹಲ್ಲೆ ಆಗಿದೆ, ಅದನ್ನ ಶಿವಮೊಗ್ಗ ಜಿಲ್ಲಾ ಕೊರಮ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘ ಖಂಡಿಸ್ತಾ ಇದೆ, ಅದನ್ನ ವಿರೋಧಿಸ್ತೇವೆ ನಾವು. ಯಾವುದೇ ಮಹಿಳೆಯರ ಮೇಲೆ ತುಳಿತಕ್ಕೆ ಒಳಗಾದಂತಹ ಯಾರ ಮೇಲೂ ಈ ರೀತಿಯ ದೌರ್ಜನ್ಯ ದಬ್ಬಾಳಿಕೆಗಳು ಈ ಸಂವಿಧಾನ ನಡೆಯುವಂತಹ ನಮ್ಮ ಭಾರತ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಎಲ್ಲರಿಗೂ ಈ ರೀತಿ ಆಗಬಾರ್ದು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ವಿನಂತಿ ಮಾಡ್ಕೊಳ್ತಾ ನಮ್ಮ ಜಿಲ್ಲಾಧ್ಯಕ್ಷ.
ಅಲ್ಲ, ಮೇಲೆ ಏಕೈಕ ಮಹಿಳೆ, ನಮ್ಮ ಜನಾಂಗದ ಏಕೈಕ ಮಹಿಳೆಯಾಗಿ ಇರುವಂಥವ್ರ ಮೇಲೆ ಅಲ್ಲಿ ಹಲ್ಲೆ ನಡೆಸಿದ್ದಾರೆ. ಇದು ಖಡಾಖಂಡಿತವಾಗಿ ಖಂಡಿಸುತ್ತೆ. ನಮ್ಮ ಶಿವಮೊಗ್ಗ ಜಿಲ್ಲೆಯ ನಮ್ಮ ಜನಾಂಗದ ಮಹಿಳೆಯಾದಂಥ ಪಲ್ಲವಿಯವರಿಗೆ ಅನ್ಯಾಯ ಆಗಿದ್ದು, ಇದನ್ನು FIR ಮೂಲಕ ಮುಂದೆ ಅಂಜನೇಯವರಿಗೆ ಏನಾದರೂ ಕ್ರಮ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಹಾಗೂ ಈ ರೀತಿ ಮತ್ತೆ ಮುಂದೆ ನಡೆಯದಂತೆ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಇದು ಮೊದಲನೇದು ಅನಿಸುತ್ತೆ. ಈ ಥರ ಹೆಣ್ಣು ಮಕ್ಕಳ ಮೇಲೆ ನೇರವಾಗಿ ಅಟ್ಯಾಕ್ ಮಾಡಿದ್ದು ಇದು ನಮ್ಮ ಇಡೀ ಸಮಾಜ, ಶಿವಮೊಗ್ಗ ಜಿಲ್ಲೆಯ ನಮ್ಮ ಸಮಾಜ, ಕೊರಮ ಜನಾಂಗ ಸಮಾಜ ಹಾಗೂ ಎಲ್ಲ ನಮ್ಮ ಸಂಘದ ಎಲ್ಲ ಮುಖಂಡರು ಕೂಡ ಇದನ್ನು ಖಂಡಿತವಾಗಿ ಖಂಡಿಸುತ್ತೇವೆ. ಇನ್ನು ಈ ಥರದ.